ರಾಜ್ಯದಲ್ಲಿ ಇದೀಗ ಸಾಕಷ್ಟು ಸುದ್ದಿಯನ್ನ ಮಾಡ್ತಾ ಇರುವಂಥದ್ದು, ಸಾಕಷ್ಟು ಸದ್ದನ್ನ ಮಾಡ್ತಾ ಇರುವಂಥದ್ದು ಒಂದೇ ಒಂದು ಸುದ್ದಿಯಪ್ಪ ಅಂತಂದ್ರೆ ಅದು RSS ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ನೀವಲ್ಲ, ನಿಮ್ಮಪ್ಪ ಬಂದ್ರು, ನಿಮ್ಮ ತಾತ ಬಂದ್ರು ಕೂಡ, ಯಾರೇ ಬಂದ್ರು ಕೂಡ ಬ್ಯಾನ್ ಮಾಡಕ್ಕಾಗಲ್ಲ ಅನ್ನುವಂಥದ್ದು ಒಂದು ಚರ್ಚೆ. ಸಚಿವ Priyank Kharge ಹೊತ್ತಿಸಿದಂತ ಬೆಂಕಿ ಧಗಧಗಿಸ್ತಾ ಇದೆ. ಕೇಸರಿ ಕಲಿಗಳ ಕಣ್ಣು ಕೆಂಪಾಗೋಗ್ಬಿಟ್ಟಿದೆ, ಬಹಳಷ್ಟು ಕೆಂಪಾಗೋಗ್ಬಿಟ್ಟಿದೆ. RSS ವಿರೋಧಿಸುವವರು ದೇಶದ್ರೋಹಿಗಳು ಅಂತ ಸಿಟಿ ರವಿ ಕಿಡಿಕಾಡ್ಬಿಡ್ತಾರೆ. ಹಾಯ್, ಹಲೋ, ನಮಸ್ಕಾರ. ರೆಬೆಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ರಾಜ್ಯದಲ್ಲಿ ಇದೀಗ ಸಾಕಷ್ಟು ಸುದ್ದಿಯನ್ನ ಮಾಡ್ತಾ ಇರುವಂಥದ್ದು, ಸಾಕಷ್ಟು ಸದ್ದನ್ನ ಮಾಡ್ತಾ ಇರುವಂಥದ್ದು ಒಂದೇ ಒಂದು ಸುದ್ದಿಯಪ್ಪ ಅಂತಂದ್ರೆ ಅದು RSS ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. RSS versus Priyank Kharge ಅನ್ನುವಂಥದ್ದು ಸಾಕಷ್ಟು ಸದ್ದನ್ನ ಮಾಡ್ತಾ ಇದೆ. ಯಾಕೆ RSS ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ RSS ಅಂತಂದ್ರೆ ಯಾಕೆ Priyank Kharge ಅವರಿಗೆ ಆಕ್ ಬರ್ತಾ ಇಲ್ಲ, ಈ ರೀತಿಯಾದಂಥ ಒಂದಿಷ್ಟು ಪ್ರಶ್ನೆಗಳು ಸಹಜವಾಗಿ ಮೂಡ್ತಾ ಇದೆ. ಯಾಕೆ ಅಂತಂದ್ರೆ ಎಲ್ಲರೂ ಕೂಡ ಹೇಳ್ತಾ ಇರುವಂಥದ್ದು ಇದೆ, ನೀವಲ್ಲ, ನಿಮ್ಮಪ್ಪ ಬಂದ್ರು, ನಿಮ್ಮ ತಾತ ಬಂದ್ರು ಕೂಡ, ಯಾರೇ ಬಂದ್ರು ಕೂಡ ಬ್ಯಾನ್ ಮಾಡೋಕ್ಕಾಗಲ್ಲ ಅನ್ನುವಂಥದ್ದು ಒಂದು ಚರ್ಚೆ, ಒಂದು ವರ್ಗದ ಒಂದು ಚರ್ಚೆ. ಮತ್ತೊಂದು ಕಡೆ ನಾವು ಬ್ಯಾನ್ ಮಾಡೇ ಮಾಡ್ತೀವಿ, ಪಥಸಂಚಲನಕ್ಕೆ ಕಡಿವಾಣ ಹಾಕಿ ಹಾಕ್ತೀವಿ ಅನ್ನುವಂಥದ್ದು ಒಂದು ಕಡೆ ಲೆಕ್ಕಾಚಾರ. ಸೊ ಈಗ ಗಮನಿಸ್ತಾ ಹೋದಂಥ ಸಂದರ್ಭದಲ್ಲಿ ನಮ್ಗೇನಪ್ಪಾ ಅಂತಂದ್ರೆ ಏನಾಗ್ತಾ ಇದೆ ರಾಜ್ಯ ರಾಜಕಾರಣದಲ್ಲಿ? ಸಾಕಷ್ಟು ಅಭಿವೃದ್ಧಿ ವಿಚಾರ ಬಗ್ಗೆ ಪ್ರಸ್ತಾಪವನ್ನ ಮಾಡ್ತಾ ಇದ್ದಾರಾ ಅಥವಾ ಬೇರೆ ಬೇರೆ ಲೆಕ್ಕಾಚಾರ ಮಾತಾಡ್ತಾ ಇದ್ದಾರಾ? ಅದು ಯಾವುದೂ ಕೂಡ ಚರ್ಚೆ ನಡೀತಾ ಇಲ್ಲ. ಇಲ್ಲಿ ರಾಜಕೀಯ ಬಹಳಷ್ಟು ಸಂದರ್ಭದಲ್ಲಿ ಈ ರೀತಿಯಾದಂಥ ಮಾತುಗಳು ಕೇಳಿ ಬರುತ್ತೆ. ಯಾವಾಗಲೂ ಕೂಡ ರಾಜಕೀಯನ ಮಾಡಿಕೊಂಡು ಹೋಗುವಂತ ಕೆಲಸ ಆಗ್ತಾ ಇದೆಯಾ? ಒಂದಿಷ್ಟು ಸಂಘ ಸಂಸ್ಥೆಗಳ ಹೆಸರಿನಲ್ಲಿ, ಒಂದಿಷ್ಟು ಸಮುದಾಯಗಳ ಹೆಸರಿನಲ್ಲಿ ಇದೇ ರೀತಿಯಾದಂಥ ರಾಜಕೀಯ. BJP ನಾಯಕರಾಗಿರ್ಬೋದು, ಕಾಂಗ್ರೆಸ್ ನಾಯಕರಾಗಿರ್ಬೋದು, JDS ನಾಯಕರಾಗಿರ್ಬೋದು, ಏನೇ ಒಂದು ಟಾಪಿಕ್ ಅನ್ನ ತೆಗೆದುಕೊಳ್ಬೇಕಾದಂಥ ಸಂದರ್ಭದಲ್ಲಿ ಒಂದಿಷ್ಟು ಸಂಘ ಸಂಸ್ಥೆಗಳು, ಒಂದಿಷ್ಟು ಸಮುದಾಯಗಳನ್ನ ತೆಗೆದುಕೊಂಡು ಬರ್ತಾರೆ, ರಾಜಕೀಯ ಮಾಡ್ತಾರೆ, ಚುನಾವಣೆ ಗೆಲ್ತಾರೆ, ಮತ್ತೆ ಅದೇ ಹಾಡು ಅದೇ ರಾಗ ಇಲ್ಲಿ. ಸೊ ಇಂಥ ಪರಿಸ್ಥಿತಿ ನೋಡಿ ನಾವು ಗಮನಿಸ್ತಾ ಹೋದಂಥ ಸಂದರ್ಭದಲ್ಲಿ ಮೊದಲನೇದಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದು ಕಡೆ ಶತಮಾನೋತ್ಸವ ಸಂಭ್ರಮದಲ್ಲಿದೆ, ಬಹಳ ಸಂಭ್ರಮ ಸಡಗರ ಎಲ್ಲಿ ಬೇಕಾದಲ್ಲೂ. ಆದ್ರೆ ಈ ಸಂಭ್ರಮದಲ್ಲೇ ಇದ್ದಂತಹ ಸಂದರ್ಭದಲ್ಲೇ ಸಚಿವ Priyank Kharge ಹೊತ್ತಿಸಿದಂತ ಬೆಂಕಿ ಧಗಧಗಿಸ್ತಾ ಇದೆ. ಎಷ್ಟೆಲ್ಲ ಬೆಳವಣಿಗೆಗಳ ಬೆನ್ನಲ್ಲೇ ಸಿದ್ದರಾಮಯ್ಯ ಸರ್ಕಾರ RSSಗೆ ಒಂದು ಕಡೆ ಯಾವ ರೀತಿ ಅಂತಂದ್ರೆ ಲಗಾಮ್ ಹಾಕಬೇಕು ಅನ್ನುವಂಥದ್ದು ತೀರ್ಮಾನ ಕೈಗೊಂಡ್ಬಿಟ್ಟಿದೆ. ಲಗಾಮ್ ಹಾಕ್ಲೇಬೇಕಾಗಿರುವಂಥದ್ದು, ಯಾಕೆ ಹಾಕಬೇಕು, ಏನ್ ಕತೆ, BJP ನಾಯಕರು ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ಸೊ ಈಗ ನೋಡಿ, ಸಾರ್ವಜನಿಕ ಸ್ಥಳಗಳಲ್ಲಿ RSS ಚಟುವಟಿಕೆಗಳಿಗೆ ನಿರ್ಬಂಧ ಇದೆ. ಇನ್ಮುಂದೆ ಯಾವುದೇ ಸಾರ್ವಜನಿಕ ಕಾರ್ಯಕ್ರಮ ಮಾಡಬೇಕಾದ್ರೆ ಸರ್ಕಾರದ ಅನುಮತಿ ಪಡೆಯಬೇಕೆಂಬ ನಿಯಮ ಜಾರಿಗೆ ಬಂದಿತು.
ಮೊದಲು ಒಂದು ಕಡೆ ಪಥಸಂಚಲನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಏನೋ ಶಾಖೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಯಾವುದೋ ಒಂದು ಬೈಠಕ್ಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ RSSನವರು ಒಂದಿಷ್ಟು ಸರ್ಕಾರಿ ಜಾಗ, ಶಾಲೆಗಳಲ್ಲಿ, ಅಲ್ಲಿ ಇಲ್ಲಿ ಮೈದಾನಗಳಲ್ಲಿ ಒಂದಿಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ರು. ಯಾವುದೇ ರೀತಿಯಾದಂಥ ಒಂದು ಕಡೆ ಪರ್ಮಿಷನ್ ಅನ್ನ ತೆಗೆದುಕೊಳ್ತಾ ಇರಲಿಲ್ಲ ಸಹಜವಾಗಿ. ಯಾಕಂದ್ರೆ 100 ವರ್ಷಗಳಾಯ್ತ್ರಿ, 100 ವರ್ಷಗಳಿಂದ ಕೂಡ ಎಲ್ಲೂ ಕೂಡ ಒಂದು ಪರ್ಮಿಷನ್ ಅನ್ನ ತೆಗೆದುಕೊಂಡಿಲ್ಲ. ಬಟ್ ಈಗ ಪರ್ಮಿಷನ್ ತೆಗೆದುಕೊಳ್ಬೇಕು, ಹಂಗ್ ಮಾಡಬೇಕು, ಹಿಂಗ್ ಮಾಡಬೇಕು, ಇದು ಕೇವಲ RSSನವರಿಗೆ ಮಾತ್ರ ಅನ್ವಯಿಸುವುದಿಲ್ಲ. ಮುಂದಿನ ದಿನಗಳಲ್ಲಿ BJP ನಾಯಕರಾಗಿರ್ಬೋದು, JDS ನಾಯಕರಾಗಿರ್ಬೋದು, ಕಾಂಗ್ರೆಸ್ ನಾಯಕರಾಗಿರ್ಬೋದು, ಯಾರೇ ಕಾರ್ಯಕ್ರಮ ಮಾಡಿದ್ರೂ ಕೂಡ ಸರ್ಕಾರಿ ಜಾಗದಲ್ಲಿ ಇದೀಗ ಅನುಮತಿ ಪಡಿಬೇಕಾಗುತ್ತೆ. ಯಾಕೆ ಒಂದೇ ಒಂದಕ್ಕೆ RSSಗೆ ಒಂದು ಮಾತ್ರ ಇದನ್ನ ಒಂದು ಕಡೆ BJPಯ ಮಾತೃಪಕ್ಷ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಈ ರೀತಿಯಾಗಿ ಅನುಮತಿ ತಂದಿದ್ದಾರೆ ಅನ್ನುವಂಥದ್ದು ಒಂದಿಷ್ಟು ಚರ್ಚೆ ಆಗುತ್ತೆ. ಇದು ಕೂಡ ನಿನ್ನೆ ಅಂಕುಶ ಒಂದಿಷ್ಟು ಹಾಡೇ ಬಿಟ್ರು ನೋಡಿ. ಇದೀಗ ಕೇಸರಿ ಕಲಿಗಳ ಕಣ್ಣು ಕೆಂಪಾಗೋಗ್ಬಿಟ್ಟಿದೆ, ಬಹಳಷ್ಟು ಕೆಂಪಾಗೋಗ್ಬಿಟ್ಟಿದೆ ನೋಡಿ. ಸರ್ಕಾರದ ನಿರ್ಧಾರಗಳ ಬಗ್ಗೆ ಪುನರ್ ಪರಿಶೀಲನೆ ನಡೆಸಬೇಕು ಅಂತ ಬಿಜೆಪಿ ಒಂದ್ ಕಡೆ ಉಗ್ರವಾದಂಥ ಹೋರಾಟಕ್ಕೆ ಎಚ್ಚರಿಕೆ ಕೂಡ ಕೊಟ್ಟಿದೆ. ಉಗ್ರವಾದ ಹೋರಾಟವನ್ನ ಮಾಡ್ತೀವಿ, ಏನು ನೀವು ನಿರ್ಧಾರವನ್ನ ಕೈಗೊಂಡಿದ್ದಲ್ಲ ಇದು ಸಂಪೂರ್ಣವಾಗಿ ನಮಗೆ, ನಮ್ಮ ಸಂಘಕ್ಕೆ ಆಗಿರ್ಬೋದು, ನಮ್ಮ ಪಕ್ಷಕ್ಕೆ ಆಗಿರುವಂಥದ್ದು ಈ ನಿರ್ಧಾರಗಳು ಸರಿ ಅಲ್ಲ ಅನ್ನುವಂಥದ್ದು ಮತ್ತೊಮ್ಮೆ ಸ್ಪಷ್ಟವಾಗಿ ಉಗ್ರ ಹೋರಾಟಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ ನೋಡಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಶತಮಾನೋತ್ಸವ ಸಂಭ್ರಮದಲ್ಲಿದೆ, ಬಹಳಷ್ಟು ಸಂಭ್ರಮ ಸಡಗರ ಮನೆ ಮಾಡಿದೆ. ಅದರ ಬೆನ್ನಲ್ಲೇ ಈ ರೀತಿಯೆಲ್ಲ ಬೆಳವಣಿಗೆ ಆಗಿದೆ ಅಲ್ರಿ. ಲಗಾಮ್ ಹಾಕಬೇಕು ಅನ್ನುವಂಥದ್ದು ಈ ಸರ್ಕಾರದ ಒಂದಿಷ್ಟು ವಾದಗಳು ಇವೆಲ್ಲ ನಡೀತಾ ಇದೆ ನೋಡಿ. ಇದೀಗ ಪಕ್ಷ ಸಂಘಟನೆ ಚಟುವಟಿಕೆಗಳ ಅಂಕುಶ ಹಾಕಿಬಿಟ್ಟಿದೆ ನೋಡಿ. RSSಗೆ ಅಂಕುಶ ಹಾಕಿದಂತ ಸರ್ಕಾರ ನಡೆಗೆ ಕೇಸರಿ ತಂಡ ಒಂದು ಕಡೆ ನಿಗಿ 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 ಕೆಂಡದಂತೆ ಕಾರ್ತಾ ಇದೆ. ನಿನ್ನೆ ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಸಾರ್ವಜನಿಕ ಸ್ಥಳಗಳಲ್ಲಿ RSS ಚಟುವಟಿಕೆಗಳನ್ನ ನಿರ್ಬಂಧ ಹೇರಿದೆ. ಕಾಂಗ್ರೆಸ್ ಸರ್ಕಾರ ನಿರ್ಧಾರದ ಕೇಸರಿ ವೀರರ ಕಣ್ಣು ಒಂದು ಕಡೆ ಕೆಂಪಾಗೋಗ್ಬಿಟ್ಟಿದೆ. ಶತಮಾನೋತ್ಸವ ಸಂಭ್ರಮದ ಒಂದು ಕಡೆ ಸಂಘ ಬಗ್ಗೆ ತೆಗೆದುಕೊಂಡಿರುವಂತಹ ನಿರ್ಧಾರಕ್ಕೆ ಸರ್ಕಾರದ ವಿರುದ್ಧ ಗರಂ ಆಗಿಬಿಟ್ಟಿದ್ದಾರೆ. RSS ದೂರ ಇಟ್ಟರೆ ದೇಶಕ್ಕೆ ನಷ್ಟ. ಒಂದ್ ಕಡೆ RSS ಏನಾದ್ರು ದೂರ ಇಟ್ಬಿಟ್ರೆ ದೇಶಕ್ಕೆ ಒಂದ್ ಕಡೆ ನಷ್ಟ. ಹಜಾರ ಒಂದ್ ಕಡೆ ವಾದಿಗಳು ಆಗಿರ್ಬೋದು, ಭಾರತ್ ತೇರಿ ತುಕಡೆ ತುಕಡೆ ಕರೋಂಗೆ ಇನ್ಶಾ ಅಲ್ಲಾ ಅನ್ನೋರು ಲಾಭ ಪಡೆಯುವಂತ ಕೆಲಸ ಆಗ್ತಾ ಇದೆ ನೋಡಿ. ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ನೋಡಪ್ಪ, RSS ಒಂದ್ ಕಡೆ ದೂರ ಇಟ್ಬಿಟ್ರೆ ನೀವು ಭಾರತ್ ತೇರಿ ತುಕಡೆ ತುಕಡೆ ಕರ್ದಿಂಗೆ ಇನ್ಶಾ ಅಲ್ಲಾ ಅನ್ನುವಂಥವ್ರೆಲ್ಲರನ್ನ ಕೂಡ ಲಾಭ ಪಡೆಯುವಂಥ ಕೆಲಸವನ್ನ ಮಾಡ್ತಾ ಇದ್ರಲ್ಲ, ಅವರಿಗೆಲ್ರಿಗೂ ಕೂಡ ನೀವು ಭಾರತ ಒಂದ್ ಕಡೆ ದೂರ ಇಡುವಂಥ ಕೆಲಸವನ್ನ ಮಾಡ್ತೀರಾ. RSS ವಿರೋಧಿಸುವವರು ದೇಶದ್ರೋಹಿಗಳು ಅಂತ CT Ravi ಕಿಡಿಕಾಡ್ಬಿಡ್ತಾರೆ. ಯಾರು RSSನ ವಿರೋಧಿಸ್ತಾರಲ್ಲ ಅವರೆಲ್ಲರೂ ಕೂಡ ದೇಶದ್ರೋಹಿಗಳು ಅಂತ CT Ravi ಅವರು ಕಿಡಿಕಾರ್ಬಿಟ್ರು. ಈತ ಪ್ರಿಯಾಂಕ್ ಖರ್ಗೆಗೆ ಒಬ್ಬ ಎಳಸು ಮಂತ್ರಿ, ಸಂಘದ ಪರಿವಾರದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂಘದ ಪರವಾಗಿ ಮಾತನಾಡುವವರು ಪ್ರಚಾರ ಮುಂದಿರಲಿ ಅಂತ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರು ಸುರೇಶ್ ಕುಮಾರ್ ಅವರು ಕಾಲೆಳೆದು ಬಿಟ್ಟಿದ್ದಾರೆ. ನೋಡಿ, ಪಾಕಿಸ್ತಾನ್ ಜಿಂದಾಬಾದ್ ಎಂದವರ ಮೇಲೆ ಕ್ರಮವಿಲ್ಲ. ವಿಜೇಂದ್ರ ಒಂದ್ ಕಡೆ ಕಿಡಿಕಾರಿದ್ರು, ಇನ್ನು ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವರು ಮೇಲೆ ಈವರೆಗೂ ಕೂಡ ಕ್ರಮ ಆಗಿಲ್ಲ ಅಂತ ಸರ್ಕಾರದ ವಿರುದ್ಧ ನೋಡಿ ಈ ರೀತಿಯಾದಂಥ ನೋಡಿ ವಿಧಾನಸೌಧದ ಒಂದು ಕಡೆ ಅಲ್ಲೇ ಶಕ್ತಿ ಸೌಧ ಅಂತ ನಾವು ಕರಿತೀವಿ. ಬಹಳಷ್ಟು ಇಲ್ಲಿ ರಾಜಕಾರಣಿಗಳು ಇಡೀ ನಮ್ಮ ರಾಜ್ಯದ ಚರ್ಚೆಗಳು ರೈತರ ಬಗ್ಗೆ ಆಗಿರ್ಬೋದು, ಯುವಕರ ಬಗ್ಗೆ ಆಗಿರ್ಬೋದು, ಯುವತಿಯರ ಬಗ್ಗೆ ಆಗಿರ್ಬೋದು, ಏನೇ ಆದರೂ ಕೂಡ ಶಕ್ತಿ ಸೌಧ ಅಂತ ನಾವು ಕರಿತೀವಿ. ಅಂತಹ ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕರೆದ್ರು, ಆದರೆ ಅವ್ರ ಮೇಲೆ ಕ್ರಮ ಆಗಲಿಲ್ಲ. ಯಾಕೆ? ಅವರ ಪರವಾಗಿದೆಯಾ ಸರ್ಕಾರ? ಸೊ ಅಂತ ಸರ್ಕಾರದ ವಿರುದ್ಧ ಈಗ ವಿಜೇಂದ್ರ ಅವರು ಕೂಡ ಕಿಡಿಕಾರಿದ್ರು. PFI, KFD, SDPI ನಂಥ ದೇಶದ್ರೋಹಿ ಸಂಘಟನೆಗಳನ್ನು ನಿಷೇಧಿಸುವುದು, ಇಂಥ ಚಟುವಟಿಕೆಗಳ ಮೇಲೆ ಕನಿಷ್ಠ ಒಂದಿಷ್ಟು ನಿಯಂತ್ರಣ ಸಾಧಿಸುವಂಥ ನಿರ್ಧಾರ ಮಾಡಲಿಲ್ಲ. ಆದರೆ RSS ಮೇಲೆ ನಿಯಂತ್ರಣ ಹೇರಿದಷ್ಟು ಅದಷ್ಟು ಮತ್ತೆ ಮುಗಿಲಕ್ಕೆ ಬೆಳೆಯುತ್ತೆ ಅಂತ ಟ್ವೀಟ್ ಮಾಡಿದ್ದಾರೆ. ನೋಡಿ, ನೀವೆಷ್ಟು RSSನ ನೀವು ತುಳಿಯೋದಕ್ಕೆ ಪ್ರಯತ್ನವನ್ನು ಪಡ್ತೀರಾ, ಅಷ್ಟು ಮೆತ್ತೆ ಮೇಲೇಳೋದಕ್ಕೆ ಒಂದು ಕಡೆ ಪ್ರಯತ್ನವನ್ನು ಮಾಡುತ್ತೆ. ನಿರ್ಬಂಧ ವಾಪಸ್ ತಗೊಳ್ಳದೇ ಇದ್ರೆ ಉಗ್ರ ಹೋರಾಟಕ್ಕೆ ಎಚ್ಚರಿಕೆ ಕೊಟ್ಟಿದೆ. ಇನ್ನು ಕಾಂಗ್ರೆಸ್ ಸರ್ಕಾರ ಒಂದು ಕಡೆ ನಾವು ಗಮನಿಸ್ತಾ ಹೋದಾಗ ಸರ್ಕಾರದ ನಿರ್ಧಾರಗಳನ್ನ ಕಟುವಾಗಿ ಟೀಕಿಸಿರುವಂತಹ ಕಮಲ ಪಡೆ ದೀಪಾವಳಿಯು ಮುಗಿಯುವವರೆಗೆ ಸರ್ಕಾರಕ್ಕೆ ಒಂದಿಷ್ಟು ಗಡುವನ್ನು ನೀಡಿಬಿಟ್ಟಿದೆ. ಏನಪ್ಪಾ ಅಂತಂದ್ರೆ ನೋಡಿ, ಸರ್ಕಾರ ತನ್ನ ನಿರ್ಧಾರದಿಂದ ಹಿಂದೆ ಸರಿಯದಿದ್ರೆ ಉಗ್ರ ಹೋರಾಟ ಮಾಡ್ತೀವಿ, ನಾವು ಉಗ್ರವಾದಂಥ ಹೋರಾಟವನ್ನ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಬಿಡೋದೇ ಇಲ್ಲ. ಮತ್ತೊಂದು ಕಡೆ I love you RSS post ಒಂದ್ ಕಡೆ ಬಿಡುಗಡೆ ಮಾಡಿದ್ದಾರೆ. ಗಮನಿಸ್ತಾ ಇದ್ದೇವ್ರಿ ನಾವೆಲ್ಲರೂ ಕೂಡ. ಒಂದು ಕಡೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. RSS ಕಿಚ್ಚಿನ ನಡುವೆ ಬೀದರ್ನಲ್ಲಿ ಬಿಜೆಪಿ RSSನ ಕಾರ್ಯಕರ್ತರಿಂದ I love you RSS post ಬಿಡುಗಡೆ ಆಗ್ಬಿಟ್ಟಿದೆ. ಸೊ ನಗರದ ಹನುಮಾನ್ ಮಂದಿರ ಬಳಿ ಯಾರು ಭಾರತವನ್ನ ಪ್ರೀತಿಸ್ತಾರೋ ಅವರು RSSನ ಪ್ರೀತಿಸ್ತಾರೆ ಎಂಬ ಪೋಸ್ಟರ್ ಅನ್ನ ಬಿಡುಗಡೆ ಮಾಡಿಬಿಟ್ಟಿದ್ದಾರೆ. ನೋಡಿ, ಈ ದೇಶವನ್ನ ಯಾರು ಪ್ರೀತಿಸ್ತಾರೆ, ಈ ದೇಶದ ನೆಲವನ್ನ ಯಾರು ಪ್ರೀತಿಸ್ತಾರೆ, ಪ್ರತಿಯೊಬ್ಬರೂ ಕೂಡ RSSನ ಪ್ರೀತಿಸ್ತಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದು ಕಡೆ RSS post ಮಾಡಿದೆ. ಅದಕ್ಕೂ ಕೂಡ ಒಂದಿಷ್ಟು ಪರ ವಿರೋಧ ಚರ್ಚೆಗಳು ಸಹಜವಾಗಿ ನಡೀತಾ ಇದೆ. ನೋಡಿ, RSS ನಿಷೇಧಕ್ಕೆ ಖರ್ಗೆ ಬರೆದಂಥ ಪತ್ರ ಹಿಂಪಡೆಯಬೇಕಂತೂ ಆಗ್ರಹವೂ ಕೂಡ ಜೊತೆಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕೆ ಇಲ್ಲಿ Priyank Kharge ಅವರು RSSನ ಬ್ಯಾನ್ ಮಾಡಬೇಕು ಅಂತ ಪಟ್ಟು ಹಿಡಿದಿದ್ದಾರೋ ಗೊತ್ತಿಲ್ಲ. ಯಾಕೆ ಹಿಡಿದಿದ್ದಾರೆ ಅಂತ ರೀತಿಯಾದಂಥ ಚಟುವಟಿಕೆಗಳು ಏನು ನಡೀತಿದೆ? ಸೊ ಮತ್ತೊಂದು ಕಡೆ ಆಡಿಯೋವನ್ನ ಬಿಟ್ಟಿದ್ರು, ಆ ಆಡಿಯೋ ಒಂದಿಷ್ಟು ವಿಡಿಯೋ ಮಾಡುವ ಮೂಲಕ ಬಿಟ್ಟಿದ್ರು. ನೋಡಿ, ಯಾವ ರೀತಿಯಾಗಿ ಸಂಘ ಪರಿವಾರದವರು ಒಂದಿಷ್ಟು ಹೇಳಿಕೆಗಳನ್ನು ಕೊಡ್ತಾರೆ, ಯಾವ ರೀತಿಯಾಗಿ ಬೆದರಿಕೆ ಹಾಕುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ. ಸೊ ಅಲ್ಲಿ ಖುಲ್ಲಂ ಖುಲ್ಲಾ ಸಚಿವರಿಗೆ ಬಾಯಿಗೆ ಬಂದಾಗೆ ಬೈತಾ ಇದ್ರು ಒಬ್ಬ ವ್ಯಕ್ತಿ, ಬಾಯಿ ಹೀಗೆ ಬಂದ ಹಾಗೆ. ಒಂದು ಕಡೆ ಅವಾಚ್ಯ ಶಬ್ದಗಳಿಂದ ತಂದೆ ತಾಯಿ ತಂಗಿ ನೀನ್ ಏನು ಈ ಯಾವ ರೀತಿಯಾಗಿ ಹೊಲಸು ಪದಗಳನ್ನು ಬಳಸ್ತಾರಲ್ಲ ಅದೆಲ್ಲವೂ ಕೂಡ ಬಳಸ್ಬಿಟ್ಟಿದ್ದ.
ಅಂದ್ರೆ ಅಷ್ಟರ ಮಟ್ಟಿಗೆ ಆ ಪದಗಳನ್ನು ಬಳಸುವ ಮೂಲಕ ಸಚಿವರನ್ನ ಒಂದು ಕಡೆ ಬೆದರಿಕೆ ಹಾಕುವಂತ ಕೆಲಸ ಅನ್ನುವಂಥದ್ದು ಒಂದು ಕಡೆ ಆರೋಪ. ಮತ್ತೊಂದು ಕಡೆ ಬಿಜೆಪಿ ನಾಯಕರು ಏನು ಹೇಳ್ತಾ ಇದ್ದಾರೆ ಗೊತ್ತಾ? ಇದು ಪ್ರಿಯಾಂಕ್ ಖರ್ಗೆನೆ ಮಾಡಿಸಿದ್ರೆ, ಪ್ರಿಯಾಂಕ್ ಖರ್ಗೆ ಅವರೇ ಈ ರೀತಿಯಾಗಿ ಮಾಡಿಸ್ತಿದ್ದಾರೆ ಅನ್ನುವಂಥದ್ದು ಮತ್ತೊಂದು ಆರೋಪ. ಸರ್, ಒಟ್ಟಾರೆಯಾಗಿ ನಾವು ಗಮನಿಸ್ತಾ ಹೋದಾಗ RSS ಬಗ್ಗೆ ಸರ್ಕಾರ ಹೆಸರನ್ನ ಹೇಳದೆ ಅಂಕುಶ ಹಾಕ್ಬಿಟ್ಟಿದೆ. ಅವ್ರು ಬಂದ್ರೆ ಇವ್ರ ಮೇಲೆ, ಇವ್ರು ಬಂದ್ರೆ ಅವ್ರ ಮೇಲೆ ಕ್ರಮವನ್ನ ಕೈಗೊಳ್ಳೋದು ಬಿಟ್ಟು ರಾಜ್ಯ ಅಭಿವೃದ್ಧಿ ಬಗ್ಗೆ ಯಾರೂ ಕೂಡ ಯೋಚನೆ ಮಾಡ್ತಾ ಇಲ್ಲ. ಅದು ದೇವರೇ ಬಲ್ಲದಂತ ಪರಿಸ್ಥಿತಿ. ಅದರ ಜೊತೆಗೆ ಮತ್ತೊಂದೇನಪ್ಪಾ ಅಂತಂದ್ರೆ, ಈ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯ ಕೆಲವು ಸಿಬ್ಬಂದಿಗಳು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರಂತೆ. ಇದರ ಬಗ್ಗೆಯೂ ಕೂಡ ವರದಿ ಬಂದಿದೆ. ಅಂಥವರನ್ನ ಅಮಾನತು ಮಾಡಬೇಕು ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಒಂದಿಷ್ಟು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ವಿಧಾನಸೌಧದಲ್ಲಿ ನಿನ್ನೆ ಮಾತಾಡುವಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನೋಡಿ ಸರ್ಕಾರಿ ನೌಕರರು ಅವರು ಕೆಲಸ ಮಾಡ್ತಾ ಇದ್ದಾರೆ ಅಂದ್ಕೊಂಡಿದ್ದೆ, ಆದ್ರೆ ಈಗ ಗೊತ್ತಾಗ್ತಾ ಇದೆ ಅವರು ನಮಗಿಂತ ಹೆಚ್ಚಾಗಿ ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ನೀವು ರೂಲ್ಸ್ ಫಾಲೋ ಮಾಡಬೇಕು, RSS ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇರೋದು ಯಾಕೆ, ನನ್ನ ಇಲಾಖೆಯಲ್ಲೂ ಕೂಡ ಕೆಲವು PDOಗಳು ಭಾಗಿಯಾಗ್ತಾ ಇದ್ದಾರೆ ಅನ್ನುವಂಥದ್ದು, ಅವರನ್ನ ನಾವು ಸಸ್ಪೆಂಡ್ ಮಾಡಿಬಿಡ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಪ್ರಿಯಾಂಕ್ ಖರ್ಗೆ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಒಟ್ಟಾರೆಯಾಗಿ ಗಮನಿಸ್ತಾ ಇದ್ದೀವಿ, ರಾಜಕಾರಣದಲ್ಲಿ RSS ವಿಚಾರವನ್ನ ಇಟ್ಟುಕೊಂಡು ರಾಜಕೀಯ ನಾಯಕರು, ಬಿಜೆಪಿ ನಾಯಕರಾಗಿರ್ಬೋದು, ಕಾಂಗ್ರೆಸ್ ನಾಯಕರಾಗಿರ್ಬೋದು, JDS ನಾಯಕರಾಗಿರ್ಬೋದು, ಎಲ್ಲರೂ ಕೂಡ ರಾಜಕೀಯ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದನ್ನ ಹೊರತುಪಡಿಸಿದ್ರೆ ರಾಜ್ಯದಲ್ಲಿ ಅಭಿವೃದ್ಧಿ ಆಗಿದೆಯಾ, ಯಾವ ಭಾಗದಲ್ಲಿ ಏನು ಅಭಿವೃದ್ಧಿ ಕಮ್ಮಿ ಆಗಿದೆ, ಯಾರ ಜನರಿಗೆ ಏನೇನು ಸಮಸ್ಯೆಗಳಾಗ್ತಾ ಇದಾವ, ರಸ್ತೆಗಳಾಗಿದ್ದಾವ, ಅವರಿಗೆ ಅಲ್ಲಿ ಮನೆಗಳಾಗಿದ್ದಾವ, ಅದ್ಯಾವುದೂ ಕೂಡ ಯೋಚನೆ ಮಾಡ್ತಾ ಇಲ್ಲ. ಅದೆಲ್ಲವೂ ಕೂಡ ಬಿಟ್ಬಿಟ್ಟು ಬರೀ ರಾಜಕೀಯ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೋಡಿ ಸ್ವಾಮಿ, ಯಾವ ಸಂಘಟನೆ ಏನು ಕತೆನೋ, PDF IDF ಏನೋ ಯಾವುದೋ ಒಂದು ಇಟ್ಕೊಂಡು ಬಿಟ್ಟು ನೀವು ರಾಜಕೀಯ ಮಾಡುವಂಥದ್ದು ಬೇಡ. ರಾಜಕೀಯ ಅಂತಂದಾಗ ಒಂದಿಷ್ಟು ಜನರ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಹೊರತು ನೀವು ಮಾತ್ರ ಅಭಿವೃದ್ಧಿ ಆಗಬಾರ್ದು ಅನ್ನುವುದೇ ನಮ್ಮೆಲ್ಲರ ಆಶಯ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.